ಗರಗದ ಮಡಿವಾಳೇಶ್ವರರಿಗೆ ಎರಡು ಕಣ್ಣಿರಲಿಲ್ಲ, ಆದರೆ ಸ್ವಾಮೀಜಿ ಬಾಲ್ಯದಲ್ಲೇ ಇರಲಿಲ್ಲ ಅಂತ ನೀವು ಕೇಳ್ಬೋದು. ಬಾಲ್ಯದಲ್ಲಿ ಕಣ್ಣಿತ್ತು, ಮುಂದೆ ಯೌವನದಲ್ಲಿ ಬಂದ ಬಳಿಕ ಕಣ್ಣು ಹೋಯ್ತು. ಹೆಂಗೆ ಹೋಯ್ತು ಅಂತಂದ್ರೆ ಅದಕ್ಕೂ ಒಂದು ಮಾತು ಹೇಳ್ತೀನಿ. ಅಜ್ಜೋರು ಹೇಳಿದ ಪ್ರಕಾರ ನಾವೆಲ್ಲ ಸಾಯಾಕತ್ತೀವಿ ಅಂದ್ರೆ ಏನು ಮಾಡ್ತೀವಿ ಅಂದ್ರೆ, ಆ ಬೀಗರನ್ನ ಕರೆಸ್ರಿ, ಬಿಜ್ಜರನ್ನ ಕರೆಸ್ರಿ ಅಂತ ನಾವೆಲ್ಲ ಕೈ ಮಾಡಿ ಕೈ ಮಾಡಿ ಸೊನ್ನೆ ಮಾಡಿ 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 ಅವಾಗ ಬೀಗ್ರ ನೆನಪಾಕಾರ ನಮಗೆ ಕರೆನ. ಸಹಾಯ ಮೂಮೆಂಟ್ನಾಗ ಬೀಗ್ರ ನೆನಪಾಕಾರ ನಮಗೆ ಇದ್ದಾಗ ಬೀಗ್ರ ನೆನಪಾಗೋದಿಲ್ಲ ನಮಗೆ. ನಾವು ಜನಗಳು ಎಷ್ಟು ಚಲೋ ದೇವು ಅಂದ್ರೆ ಇದ್ದಾಗ ಒಂದು ತುತ್ತು ಅನ್ನ ಕೊಡೋದಿಲ್ಲ, ಸತ್ತ ಬಳಿಕ ಅವ್ನಿಗೆ ಹಣ್ಣು ಒಯ್ದ್ನೆ ಬ್ರೆಡ್ ಅದು ತಿನ್ನಕ್ಕೆ ಬರ್ತಿರೋದು ಕೋಮಾದಾಗಿರ್ತೈತೆ, ಅದು ಆ ಅಂತ ಬಾಯಿ ತೆರೆದಿರ್ತೈತಿ, ಅವಾಗ ಒಯ್ತೀರಿ ಬ್ರೆಡ್ ಒಯ್ದ್ನೆ ಬಿಸ್ಕಿಟ್ ಒಯ್ದ್ನೆ, ಅದೇನು ತಿನ್ನೋದು ಆವಾಗ ನೀವ ತಿನ್ನೋದು, ನೀವೇ ಒಯ್ಯೋದು, ನೀವೇ ಬಡಿದು, ನೀವೇ ಹೊರಗೆ ಬರೋದು. ಒಳ್ಳೆ ಎಷ್ಟು ಜನ ನಾವು ವಿಚಿತ್ರ ಅದೀವಿ ಅಂದ್ರೆ ಜನಗಳು ನಾವು ಬಹುಶಃ ಸತ್ತ ಬಳಿಕ ಕೂಡು ಉಣ್ಣಾಕಂತ ಹೋಗ್ತಾರ, ಬಹುಶಃ ನಿಮ್ಮ ಸೈಡು ಹೋಗ್ತಾರೆ ಇಲ್ಲ ಗೊತ್ತಿಲ್ಲ. ತೀರ್ಕೊಂಡಾದ ಒಂದು ಮೂರು ನಾಲ್ಕು ದಿನಕ್ಕೆ ನಮ್ಮ ಊರೊಳಗೆ ಕೂಡು ಉಣ್ಣಾಕಂತ ಮಾಡ್ತಾರಂದ್ರೆ ಅವ್ರ ಮನೆಯೊಳಗೆ ಶೋಕ ಇರ್ತದೆ, ಅವ್ರು ಅಡುಗೆ ಮಾಡೋದಿಲ್ಲ, ನಾವು ಊರಿಂದ ಅಡುಗೆ ಮಾಡ್ಕೊಂಡು ಹೋಗಿ ಅವ್ರಿಗೆ ಉಣಿಸಿ ಅವರನ್ನು ಚೆನ್ನಾಗಿರಲಿ ಅಂತ ಹಾರೈಸಿ ಬರಬೇಕು ಅಂತ ಕೂಡಿ ಉಣ್ಣಾಕಂತ ನಾವು ಹೋಗ್ತೀವಿ. ಆ ಕೂಡಿ ಉಣ್ಣಾಕ ಹೋದಾಗ ನಾವು ಜನ ಎಷ್ಟು ಸುಮಾರದೇವಿ ಅಂತಂದ್ರೆ, ಎಷ್ಟು ವಿಚಿತ್ರ ದೇವಿ ಅಂದ್ರೆ, ಕೂಡು ಉಣ್ಣಾಕ ಹೋದಾಗ ಗಂಡ ಸತ್ತಿದ್ದ ಒಂದು ಹೆಣ್ಣು ಬರೇ ಅಳ್ಕೊಂತ ಕೂತಿತ್ತು. ಎಷ್ಟು ದಿನ ಅಳುದು ನಮ್ಮ ಬೀಗರು ರೊಟ್ಟಿ ತಂದಾರ ಅಂತ ಹೇಳಿ ಜೇರ್ ಕರೆತು ಒಂದು ರೊಟ್ಟಿ ಬದ್ಲಿ ಎರಡು ರೊಟ್ಟಿ ತಿಂದ್ಲು ಅಂದ್ರೆ ಮನೆಗೆ ಬಂದು ಸ್ಟಾರ್ಟ ನಿಮ್ಮದು. ಏನು ಏನ ಗಂಡ ಸತ್ತ ನೋಡೋದು ಸರಿ ಯಾರು ಇಲ್ಲ ನೋಡ, ನಾವು ಒಯ್ದಿದ ರೊಟ್ಟಿ ನಾಲ್ಕು ರೊಟ್ಟಿ ಉಂಡ್ಲು ನೋಡು. ನೀವು ರೊಟ್ಟಿ ತಿನ್ಸಕ್ಕೆ ಹೋದವ್ರು ಅಲ್ಲಿ ನೀವು ಸಾಯ ಹೊಡ್ಯಾಕ ಹೋದವ್ರು ನೀವು ಯಾಕನು ಕೂಡು ನಾಲ್ಕು ಹೋಗಿರ್ತೀರಿ, ಮತ್ತೆ ಮಾತಾಡ್ತೀರಿ ಹಂಗೆ. ಹಾಗಲ್ಲ ಜೀವನ, ಹಾಗಲ್ಲ. ನಾವೆಲ್ಲ ಯಾಕವರು ಮಹಾತ್ಮರಾಗಿ ಉಳಿದುಕೊಂಡ್ರು, ನಾವ್ಯಾಕೆ ಮನುಷ್ಯರಾಗಿ ಉಳಿದುಕೊಂಡಿದ್ದೇವೆ ಅಂದರೆ ಇಷ್ಟೇ ಅರ್ಥ ನೋಡ್ರಿ. ಅವರು ಸ್ವತಃ ಕಣ್ಣನ್ನು ಕಳೆದುಕೊಳ್ತಾರೆ. ಗರಗದ ಮಡಿವಾಳಪ್ಪನವರು ಡಬಗಳಿ ಮುಳ್ಳಂತ ಬರುತ್ತದೆ. ಕೇವಲ ಮನಸ್ಸು ಒಂದು ದಿನ ಏನು ಮಾಡ್ತದೆ ಅಂದರೆ, ಮಠದ ಮುಂದೆ ಒಂದು ಬಾವಿ ಇರ್ತದೆ, ಗೊತ್ತಿರಬೇಕು ನಮ್ಮ ಅಜ್ಜವರಿಗೆ ಬಹುಶಃ. ಮಠದ ಮುಂದೆ ಒಂದು ಬಾವಿ ಇರ್ತದೆ. ಒಂದು ಹೆಣ್ಣು ಏನು ಮಾಡ್ತದೆ ಅಂದರೆ ಆ ಬಾವಿಗೆ ನೀರು ತರೋದಕ್ಕಂತ ಬಂದಿರುತ್ತದೆ. ಆ ಕಾಲ್ಗೆಜ್ಜೆ ಸಪ್ಪಳವನ್ನು ಕೇಳಿರ್ತಕ್ಕಂಥ ಗರಗದ ಮಡಿವಾಳೇಶ್ವರರು ಮನಸ್ಸು ಏನು ಮಾಡ್ತದೆ ಅಂದರೆ ಹೊರಗೆ ಹೋಗಿ ನೋಡುವಂತ ಹೇಳುತ್ತದೆ. ಮನಸ್ಸು ಹೇಳಿದ ತಕ್ಷಣ ಕಣ್ಣು ಏನು ಮಾಡ್ತದೆ ಅಂದರೆ ಹೊರಗೆ ಹೋಗಿ ನೋಡೋದಕ್ಕಂತ ಬರ್ತದೆ. ಆಗ ಮಡಿವಾಳಪ್ಪ ಎಷ್ಟು ಕಠೋರಿ ಇದ್ದ ಅಂದ್ರೆ ಗರಗದ ಮಡಿವಾಳಪ್ಪ ಮನಸ್ಸಿಗೆ ಹೇಳ್ತಾನ, ಮಗನ ನನ್ನ ಮನಸ್ಸನ್ನ ಯಾಕೆ ನೋಡಂದಲ್ಲ, ಕಣ್ಣಿದ್ರೆ ಈ ಸಮಾಜವನ್ನು ನೀನು ನೋಡ್ಬೇಕಲ್ಲ, ಈ ಕಣ್ಣ ಕಳ್ಕೊಂಡು ಬಿಟ್ರೆ ನೀ ಏನು ಮಾಡಂಗದಿ ಅಂತ ಹೇಳಿ ಸ್ವತಃ ಡಬಗಳಿ ಮುಳ್ಳನ್ನು ಅರ್ಧ ಕಣ್ಣಿಗೆ ಹಚ್ಕೊಂಡು ಕಣ್ಣು ಕಳ್ಕೊಂಡಂತ ಪುಣ್ಯಪುರುಷ ಗರಗದ ಮಡಿವಾಳಪ್ಪ ಸ್ವತಃ ಕಣ್ಣು ಕಳ್ಕೊಂಡ. ಸಾಮಾನ್ಯ ಏನು?
ನಾವು ನೀವು ಯಾರೇ ಕಣ್ಣು ಹೋದ್ರೆ ಪಟ್ಟನಾಗ ಹೋಗಿ ದವಾಖಾನೆ ಕಣ್ಣಾಗ ಬಿತ್ತಂದ್ರೆ ಹೋಗಿರ್ತೀವಿ ನಾವೆಲ್ಲ. ಅವರೆಲ್ಲ ಯಾಕೆ ಮಹಾತ್ಮರಾಗಿ ಉಳಿದ್ರು, ನಾವ್ಯಾಕೆ ಮನುಷ್ಯರಾಗಿ ಉಳಿದುಕೊಂಡು? ಭಾಳ ಪವಾಡ ಪುರುಷ. ಬಹುಶಃ ಅವರ ಪವಾಡಗಳನ್ನು ಹೇಳಬೇಕು ಅಂದ್ರೆ ಒಂದು ದಿನ, ಒಂಬತ್ತು ದಿನ, ಒಂದು ತಿಂಗಳ ಸಮಯ ಸಾಲಿಕ್ಕಿಲ್ಲ ಅಂತ ಭಾವಿಸ್ಕೊಳ್ತೇನೆ. ಅವರೆಲ್ಲ ಅವರು ಸಿದ್ಧಾರೂಢರು, ಶರೀಫರು, ಗುರುಗೋವಿಂದ ಭಟ್ಟರು, ಗರಗದ ಮಡಿವಾಳೇಶ್ವರರು, ಮುಳುಗುಂದದ ಬಾಲ್ಯದ ಮಹಾಂತ ಶಿವಗಳು, ಇವರೆಲ್ಲರೂ ಮಹಾನ್ ತಪಸ್ವಿಗಳು. ಇವರೆಲ್ಲ ಒಂದು ದಿನ ನವಲಗುಂದ ನಾಗಲಿಂಗಪ್ಪ ಶರೀಫ ಮುಳುಗುಂದದ ಮಠದ ಮುಂದೆ ಆಶೆ ಹೊರಟಿದ್ರು. ಎಂತಹ ತಪಸ್ವಿಗಳಿದ್ರು ಇವರೆಲ್ಲ ಅಂತಂದ್ರೆ, ಇವರೆಲ್ಲ ಒಂದೇ, ನೀವೆಲ್ಲ ಹೆಂಗೆ ಸ್ನೇಹಿತರಂತೀರಲ್ಲ, ಇವರೆಲ್ಲರೂ ಒಂದೇ ಸಮಕಾಲೀನ ಮಹಾತ್ಮರು. ಇವರೆಲ್ಲ ಕೋಡಿಕೊಪ್ಪದ ಹುಚ್ಚೀರಪ್ಪ ಇವರೆಲ್ಲ ಹೆಂಗಿದ್ರು ಅಂದ್ರೆ ಸ್ವಾಮಿ, ಅವರ ಚರಿತ್ರೆಗಳನ್ನು ಕೇಳಿಬಿಟ್ರೆ ಮೈಯೇನಿರ್ತಕ್ಕಂತಹ ಕೂದಲುಗಳೆಲ್ಲ ರೋಮಾಂಚನಗೊಳ್ಳುತ್ತವೆ. ಅವ್ರು ಹೆಂಗಿದ್ರು ಅಂತಂದ್ರೆ, ಯಾವುದು ಹೌದಂತೀರಿ ಅದು ಅಲ್ಲ ಅಂತಿದ್ರು, ಯಾವುದು ಅಲ್ಲ ಅಂತೀರಿ ಅದು ಹೌದಂತ ಮಾಡ್ತಿದ್ರು. ಹುಣ್ಣಿಮೆಯನ್ನು ಹೋಗಿ ಅಮಾವಾಸ್ಯೆ ಮಾಡಿದ್ರು, ಅಮಾವಾಸ್ಯೆಯನ್ನು ಹೋಗಿ ಹುಣ್ಣಿಮೆಯನ್ನು ಮಾಡಿದ್ರು. ಒಂದು ದಿನ ಶರೀಫ ಗರಗದ ಮಠಕ್ಕೆ ಬಂದಿದ್ದ. ಒಳಗ ಗರಗದ ಮಡಿವಾಳಪ್ಪ ಕುಳಿತುಕೊಂಡ. ಒಳಗೆ ಹೋಗಿ ಕುಳಿತುಕೊಂಡಗಡೆ ಮಠದ ಮುಂದೆ ಏನು ಬಾವಿ ಇತ್ತಲ್ಲ, ಆ ಬಾವಿ ಒಳಗೆ ಶರೀಫ ಏನು ಮಾಡಿದ ಅಂದ್ರೆ ಒಂದು ಹುಡುಗನ ಹೋಗಿ ಎತ್ತಿ ಒಗೆದು ಬಿಟ್ಟ. ಎತ್ತಿ ಒಗೆದಗಳನ್ನೇ ಶರೀಫ್ ಲಾಭ ಲಾಭ ಬಾಯಿ ಬಡ್ಕೊಳಕತ್ತ ಏನಂತ, ಏ ಮಡಿವಾಳಪ್ಪ ಹುಡುಗನ ಕೊಂದ, ಮಡಿವಾಳಪ್ಪ ಹುಡುಗನ ಕೊಂದ, ಹುಡುಗನ ಕೊಂದ. ಅಲ್ರಿ ಊರನವ್ರು ಮತ್ತೆ ನೀವು ಹುಡುಗನ ಒಯ್ದು ಬಾಯಿ ಬಾಯಿ ಹೋಗೋದಿಂದ್ರೆ ನೀವು ಬಿಡುಪಕಿನ. ಗರಗದವ್ರು ಒಟ್ಟರು ಸೇರೇ ಬಿಟ್ರು, ಮಡಿವಾಳಪ್ಪನ ಬಡ್ಯಾಕ ತಯಾರಾದ್ರ ಹಂಗ. ಅವಾಗ ಶರೀಫ, ಏ ಮಡಿವಾಳಪ್ಪ ಹೊರಗೆ ಬಾ ಅಂದ. ಅಲ್ಲೋ ಶರೀಫ್, ಅವಾಗೆಲ್ಲ ಗೆಳೆಯರು, ಎಲ್ಲೋ ಶರೀಫ್ಯ ಏನು ಮಾಡಿದಲೇ ನಾನು ಬಡಿಸಿಟ್ಟಿಯಲ್ಲಿ, ಅವ ಸತ್ತಿಗಿತ್ತಾನಲೇ ಹೊರಗರೆ ತೆಗಿ, ಅವನು ಏ ತೆಗಂಗಿಲ್ಲ, ಅಲ್ಲೇ ಸಾಯಿದವ ಅಂದ ಶರೀಫ. ಹೇಳುತ್ತೀನಿ ನಿಮಗೆ, ಊರಾನ ಜನ ಕೂಡೇ ಬಿಟ್ರು. ಹುಡುಗ ಮ್ಯಾಲೆ ಸತ್ತ ತೇಲಾಕತ್ತಿತ್ತು. ಗರಗದ ಮಡಿವಾಳಪ್ಪಗೆ ಜನ ಬಂದು ಕೇಳ್ತಾರ, ಯಪ್ಪ ಏನು ಮಾಡಿದ್ದ ಆ ಮಗುವನ್ನ ಯಾಕೆ ನಾ ದೂಕಿದೆ ಅಂದ್ರೆ ಮಡಿವಾಳಪ್ಪ ಅಂತಾನ, ನಾ ದೂಕಿಲ್ರೋ ನಾ ದೂಕಿಲ್ರೋ ಅಂದ ಮಡಿವಾಳಪ್ಪ. ಶರೀಫ್ ಅಂದ, ಇದ ಮಗನ ದೂಕ್ಯಾನ ಇವನೇ ಒಗದಾನಂತ ಶರೀಫ. ಹೇಳ್ತೀನಿ ಜನ, ಯಪ್ಪ ನೀ ಒಗದಿಲ್ಲ ಅನ್ನೋದು ಕರೆ ಆಗಬೇಕಾಗಿತ್ತು ಅಂದ್ರ ಆ ಕೂಸು ಮ್ಯಾಲೆ ತಂದ್ರಿ ಮಾತಾಡಿಸ್ಬೇಕು ಅಂದ್ರು. ಹೇಳ್ತೀನಿ ನಿಮಗ, ಮಡಿವಾಳಪ್ಪನ ಹತ್ರ ಎಷ್ಟು ತಾಕತ್ತಿತ್ತು ಅಂದ್ರ, ಶರೀಫ ದುಗ್ಶಾನ ಒಳಗ ಕೂಸು ಸತ್ತದ, ಆ ಕೂಸು ಎದ್ದು ಬಂದು ಮ್ಯಾಲೆ ನಿಂತ ಗರಗದ ದೈವಕ್ಕೊಂದು ಮಾತು ಹೇಳುತ್ತದೆ, ನನ್ನ ದೂಕಿದವ ಮಡಿವಾಳಪ್ಪಲ್ಲ ಶರೀಫ ನನ್ನ ದೂಕ್ಯಾನ ಅಂತ ಸತ್ತು ಕೂಸು ಎದ್ದು ಬಂದು ಹೇಳುತ್ತೆ ಮ್ಯಾಲೆ. ಎಂಥ ಪವಾಡ ಸ್ವಾಮಿ ಇವರೆಲ್ಲ, ಎಂಥ ಪವಾಡ. ಕೇಳ್ಬಿಟ್ರು ಮೈಯೆಲ್ಲ ಜಮ್ ಅಂತದೆ. ಸಾಕ್ಷಾತ್ ದೇವರುಗಳೇ ಇವ್ರು ಸೇವೆ ಮಾಡ್ತಿದ್ದು ಅಂತ ನೋಡ್ರಿ ಸರ್, ದೇವರುಗಳೇ ದೇವತೆಗಳೇ.
ಬಹುಶಃ ಈ ಕುಂದಗೋಳ ಹತ್ರ ಗುಡೇನ ಕಟ್ಟಿ ಅಂತ ತಿಳ್ಕೊಂಡು ಒಂದು ಊರು ಬರುತ್ತದೆ. ಅಲ್ಲಿ ಮುಂದಕ್ಕೆ ಹೋಗಿ ಬಿಟ್ಟರೆ ಒಂದು ದೇವತೆಯ ಗುಡಿ ಇದೆ, ಅದು ಗುಡಿಗೇರಿ ಅಂತ ಹೇಳಿ. ಗುಡಿಗೇರಿ ದ್ಯಾಮವ್ವನ ಹೆಸರು ನೀವು ಕೇಳಿರ್ಬೋದು. ಶರೀಫ ಅವಂಗೊಂದು ಚಟ ಏನಿತ್ತು ಅಂದರೆ ಸಿಂಧಿ ಕುಡಿ ಚಟ ಇತ್ತು. ಮಹಾತ್ಮರು ಹೆಂಗಿದ್ರು, ಅವರೆಲ್ಲರೂ ಯಾಕೆ ಚಟ ಮಾಡ್ತಿದ್ರು, ನಾವೆಲ್ಲ ಯಾಕೆ ಮಾಡಾಕತ್ತಿ? ಹೋಗಿ ಗುಡಿಯಾಗ ಮಲ್ಕೊಂಡ, ಗುಡಿಗೇರಿ ದ್ಯಾಮವ್ವನ ಗುಡಿಯಾಗ ಮಲ್ಕೊಂಡ, ಕರೆ ಸಿಂಧಿ ಕುಡಿಯಾಕ ರೊಕ್ಕ ಇರಲಿಲ್ಲ, ಕಿಶೆದಾಗ ರೊಕ್ಕ ಇರಲಿಲ್ಲ. ಶಿಷ್ಯ ಹೇಳಿದ, ಲೇ ತಮ್ಮ, ಏನು ಮಾಡೋದಿಲ್ಲ, ನನಗರೆ ಕುಡಿಯಂಗಾಲಾಗತೈತಿ, ಈಗ ಬೇಕು, ಕಿಶೆದಾಗ ರೊಕ್ಕಿಲ್ಲ, ತಗೊಂಡು ಬಾ, ಏನು ಮಾಡೋದು ಅಂತ ಹೇಳಿ ಹೇಳತ್ತೀನಿ ನಿಮಗೆ, ನನ್ನ ಶಿಷ್ಯನಿಗೆ ಸಿಂಧಿ ಕುಡಿಯುವಂಗಾಗೈತಿ ಅಂತೇಳಿ ಸಾಕ್ಷಾತ್ ಒಳಗಿದ್ದ ದ್ಯಾಮವ್ವ ಎದ್ದು ಬಂದು ಮೂಗುಣತ್ತು ಕೊಟ್ಲಂತ, ಇದನ್ನು ಮಾರಿನಿ ಕುಡಿದು ಬಾ ಅಂತ ಹೇಳಿ. ಸ್ವತಃ ಮೂಗುಣತ್ತು ದೇವತೆನೆ ಮಾರಿದ, ಕುಡುದ, ಕುಡಿದು ಬಂದು ಅದ ಗುಡಿಯಾಗ ಮಕ್ಕೊಂಡ ಶರೀಫ. ಹೇಳ್ತಾನೆ, ಗುಡಿಗೇರಿಯವರೆಲ್ಲ ಬಂದರು, ಮುಗುಣತ್ತು ಮಾರಿ ಶರೀಫ ಸಿಂಧಿ ಕುಡ್ದಾನ ಅಂತ ಹೇಳಿ ಊರಾನವರೆಲ್ಲರೂ ಶರೀಫನ ಬಡ್ಯಾಕ ರೆಡಿ ಆದರು. ಶರೀಫ್ ಅಂದ, ಎದಕ್ಕೆ ಬಡ್ಯಾಕತ್ತೀರಿ ನನ್ನ? ನಮ್ಮ ಅವ್ವನ ಮುಗುಣತ್ತು ಮಾರಿ ನೀ ಸಿಂಧಿ ಕುಡಿದು ಬಂದಿ ಅಂತ ತಿಳ್ಕೊ ಅಂತ ಹೇಳಿ ನಮ್ಮ ಅವ್ವನ ಮುಗುಣತ್ತು ತಗೊಂಬ ಅಂತ ಹೇಳಿ ಬಡ್ಯಾಕತ್ತೇವಿ ಅಂದ್ರೆ ಅವ್ರಂದ್ರು, ಲೇ ನಾ ತಗೊಂಡಿಲ್ಲ ಮರೆ, ಯಾಕನ ಬಂದು ಕೊಟ್ಟಾಳ, ಹೋಗಿ ಕೇಳ್ರಕಿನ ಅಂದವ, ಹೋಗಿ ಕೇಳ್ರಕಿನ. ಹೋಗಿ ಹೇಳ್ತೀನಿ ನಿಮಗ, ಬಾಕ್ಲಾ ತೆಗೆದು ಹಿಂಗೆ ದೇವಿಗೆ ನೋಡಬೇಕು ಅನ್ನೋದ್ರೊಳಗೆ ಮೂಗುಣತ್ತ ಮತ್ತೆ ಹೆಂಗಿತ್ತು ಹಂಗ ಇತ್ತಂತ ತಾಯಿಯ ಮೂಗುನೊಳಗೆ ಗುಡಿಗೇರಿ ಒಳಗಡೆ. ಇವತ್ತು ಸಹಿತ ಗುಡಿಗೇರೊಳಗೆ ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಜಾತ್ರೆ ನಡೀತದೆ. ನವರಾತ್ರಿಗೆ ಸುಮಾರು ಲಕ್ಷ ಲಕ್ಷ ಜನ ಸೇರುತ್ತಾರೆ ಅಲ್ಲಿ. ಅವರೆಲ್ಲ ಮಹಾತ್ಮರು, ನಾವೆಲ್ಲ ಮನುಷ್ಯರು. ನಾವು ಮಹಾತ್ಮರಾಗಬೇಕಾಗಿತ್ತು ಅಂದರೆ ಅಂತಹ ಪುಣ್ಯ ಪುರುಷರ ನೆನಹಿನ ಪುತ್ ಪೃಥ್ವಿಯ ಅಂಗಳದಲ್ಲಿ ಆ ಮಹಾತ್ಮರನ್ನು ನೆನೆದರೆ ಈ ಬದುಕು ಪಾವನ ಆಗುತ್ತದೆ ಎನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಗರಗದ ಮಡಿವಾಳೇಶ್ವರರು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಮಹಾಯೋಗಿಗಳು. ಬಹುಶಃ ಅವರ ಸೇವೆಯನ್ನು ಗಂಟ್ಯ ಅಂತ ಹೇಳಿ ಮಾಡ್ತಿದ್ದ, ಗಂಟೆಪ್ಪ ಅಂತ ಮಠದಾಗಿರ್ತಿದ್ದ, ಅವ್ರು ಗಂಟ್ಯ ಗಂಟ್ಯ ಅಂತ ಕರೀತಿದ್ರು. ಬಹುಶಃ ಹತ್ತು ವರ್ಷದ ಮುಂಚಿತವಾಗಿ ನಾ ಇದೇ ಸಮಯಕ್ಕೆ ಸಾಯ್ತೇನೆ ಅಂತ ಹೇಳಿರ್ತಕ್ಕಂಥ ಒಬ್ಬ ಮಹಾತ್ಮದ ಗರಗದ ಮಡಿವಾಳಪ್ಪ, ಗರಗದ ಮಡಿವಾಳಪ್ಪ. ಅವರೆಲ್ಲ ಹೆಂಗಿದ್ರು, ನಾವೆಲ್ಲ ಹೆಂಗದೆ ಹಾಗಾಗಿ ಆದರೆ ಇಲ್ಲಿ ಗರಗದ ಮಡಿವಾಳೇಶ್ವರರ ಪುರಾಣವನ್ನು ತಾವೆಲ್ಲರೂ ಅತ್ಯಂತ ಭಕ್ತಿಪೂರ್ವಕವಾಗಿ ಶ್ರವಣವನ್ನು ಮಾಡ್ತಾ ಇದ್ದೀರಿ. ಗರಗ ಅಂದರೆ ಧಾರವಾಡ ಸಮೀಪದ ಪ್ರಾಂತ್ಯದಲ್ಲಿ ಇರತಕ್ಕಂತಹ ಒಂದು ಹಳ್ಳಿ. ಸುಮಾರು ಧಾರವಾಡದಿಂದ ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂತಹ ಒಂದು ಹಳ್ಳಿ ಗರಗ. ಆ ಗರಗದಲ್ಲಿ ಸುಮಾರು ನೂರ ಐವತ್ತು ವರ್ಷದ ಆಚೆಗೆ ಒಬ್ಬ ಅಪರೂಪದ ಮಹಾತ್ಮನಾಗಿ ಹೋಗುತ್ತಾನೆ. ಆತನ ಹೆಸರೇ ಮಡಿವಾಳೇಶ್ವರರು. ಮುಂದೆ ಆ ಊರಿನ ಹೆಸರು ಸೇರಿಸ್ತಾರೆ, ಅವರಿಗೆ ಗರಗದ ಮಡಿವಾಳೇಶ್ವರರು ಅಂತ ತಿಳ್ಕೊಂಡು ಹೇಳಿ ಕರೀತಾ ಕರೀತಾ ಬರ್ತಾರೆ. ಸುಮ್ಮನೆ ನಾವೆಲ್ಲರೂ ಚಿಂತನೆಯನ್ನು ಮಾಡೋಣ.
ನೋಡ್ರಿ, ಭೂಮಿ ಮೇಲೆ ನಾವು ಯಾರು ಮನುಷ್ಯರಾಗಿ ಉಳಿದಿದ್ದೇವೆ, ನಾವು ಮನುಷ್ಯರಾಗಿ ಉಳಿದಿದ್ದೇವೆ. ಮನುಷ್ಯರಾಗಿದ್ದರೂ ಸಹಿತ ಗರಗದ ಮಡಿವಾಳಪ್ಪನವರು ಮಹಾತ್ಮರಾಗಿ ಕುಳಿತುಕೊಂಡ್ರು. ಕಾರಣ ಏನು? ನಮಗೆಲ್ಲರಿಗೂ ಇದೊಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇರ್ತದೆ. ಅವ್ರ್ಯಾಕೆ ಮಹಾತ್ಮರಾದರೂ ನಾವ್ಯಾಕೆ ಮನುಷ್ಯರಾಗಿ ಉಳಿದುಕೊಂಡಿದ್ದೇವೆ? ಸುಮ್ಮನೆ ಒಂದು ಭಾಳ ಚಲೋ ಪ್ರಶ್ನೆ ಕೇಳ್ತೀನಿ. ಯಾರ್ಯಾರಿಗೆ ನಿಮ್ಮ ತಂದೆ ತಾಯಿಗಳ ಹೆಸರು ಗೊತ್ತದೆ ಎಲ್ಲರ ಕೈ ಎತ್ತಿ ನೋಡೋಣ. ಯಾರ್ಯಾರು ನಿಮ್ಮ ಅವ್ವ ಅಪ್ಪನ ಹೆಸರು ಗೊತ್ತದೆ ಕೈ ಎತ್ತಿರಿ. ಗೊತ್ತಿಲ್ಲ ಅಂದ್ರೆ ಇಲ್ಲ ಅಂತ ತಿಳ್ಕೊಬೇಕಾಗತ್ತೆ ನಾವು ಮತ್ತೆ. ಹಾಂ, ಹಿಂಗೆ ಹೇಳಿದ್ರೆ ಕೈ ಎತ್ತಿರಿ ನೀವು. ನಿಮಗೆ ಯಾವ ಡೋಸ್ ಕೊಡ್ಬೇಕು ಅದ ಡೋಸ್ ಕೊಡ್ಬೇಕು ನಿಮಗೆ. ಅಂದ್ರೆ ಎಚ್ಚರ ಹಾಕಿರಿ ನೀವು, ಇಲ್ಲ ಅಂದ್ರೆ ಎಚ್ಚರ ಆಗೋಪಕ್ಕಿ ಅಲ್ಲ ನೀವು. ಹೇಳಿ ಸರ್, ನಿಮ್ಮ ನಿಮ್ಮ ತಂದೆ ತಾಯಿಗಳ ಹೆಸರನ್ನು ಕೇಳಿದರೆ ಭವಿಷ್ಯತ್ ತರುವಾಯ ನೂರಕ್ಕೆ ನೂರು ಅಂಕಗಳನ್ನು ನೀವೆಲ್ಲರೂ ನಮಗೆ ಕೊಡುತ್ತೀರಿ. ಇನ್ನೊಂದು ಪ್ರಶ್ನೆ, ಅವರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ ಕೈ ಎತ್ತರಿ. ಅವ್ರ ತಂದೆ ತಾಯಿಗಳನ್ನು ಹೇಳ್ತಾ ಇರೋದು. ಹಾಂ, ಬಹುಶಃ ನೂರರಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಕೈಗಳನ್ನು ಎತ್ತಿದ್ದೀರಿ. ಅವರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ ಕೈ ಎತ್ತರಿ. ಅವ್ರ ತಂದೆ ತಾಯಿಗಳದು ಮೂರನೇ ತಲೆಮಾರು ನಾನು ಹೇಳ್ತಾ ಇದ್ದೇನೆ. ನೀವೆಲ್ಲರೂ ಅಲ್ಲೇ ಕುಂತಲ್ಲೇ ಕೈ ಹಿಂಗ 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 ಅಲ್ಲಾಡ್ಸಾಕತ್ತೀರ ಅಂದ್ರೆ ಗೊತ್ತಿಲ್ಲ ಅಂತ. ನಮ್ಮ ಅಜ್ಜಾರ ಒಬ್ಬರು ಕೈ ಎತ್ತಾರ, ಅವ್ರು ಸ್ವಲ್ಪ ಓದ್ಯಾರ, ನೆನಪಿಟ್ಕೊಂಡಾರ. ನಾ ಹೇಳುತ್ತೇನೆ, ಒಂದನೇ ತಲೆಮಾರಿನ ಹೆಸರನ್ನು ತರುವಾಯ ನೂರಕ್ಕೆ ನೂರು ಅಂಕಗಳನ್ನು ಕೊಡ್ತೀರಿ. ಅವರ ತಂದೆ ತಾಯಿಗಳನ್ನ ಹೆಸರು ಕೇಳಿದರೆ ನೂರರಲ್ಲಿ ಐವತ್ತು ಅಂಕಗಳನ್ನು ಕೊಡುತ್ತೀರಿ. ಅವರ ತಂದೆ ತಾಯಿಗಳ ಹೆಸರನ್ನು ಕೇಳಿದರೆ ಐವತ್ತರಲ್ಲಿ ಕೇವಲ ಹತ್ತು ಐದು ಕೈಗಳನ್ನು ಎತ್ತೀರಿ. ಅಥವಾ ನಾಲ್ಕನೇ ತಲೆಮಾರಕ್ಕೆ ಹೋಗ್ಬಿಟ್ರೆ ನಮ್ಮ ಕೈಯೆಲ್ಲ ಎಲ್ಲಿ ಬರ್ತೈತಿ ಅಂದ್ರೆ ಬಕ್ಕಣದಾಗ ಬಂದುಕೊಂಡಿರ್ತೈತಿ, ಕಿಸೆದಾಗ ಬಂದುಕೊಂಡಿರ್ತೈತಿ. ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಾ, ಎಷ್ಟು ಜನರಿಗೆ ಬಸವಣ್ಣ ಗೊತ್ತದನ ಕೈ ಎತ್ತರಿ. ಬಸವಣ್ಣ, ವಿಶ್ವಗುರು ಬಸವಣ್ಣ. ಎಷ್ಟು ಜನರಿಗೆ ಅಕ್ಕಮಹಾದೇವಿ ಗೊತ್ತದಳ ಕೈ ಎತ್ತರಿ. ಎಷ್ಟು ಜನರಿಗೆ ಸ್ವಾಮಿ ವಿವೇಕಾನಂದ ಗೊತ್ತದನ ಕೈ ಎತ್ತರಿ. ಎಷ್ಟು ಜನರಿಗೆ ಗರಗದ ಮಡಿವಾಳೇಶ್ವರ ಗೊತ್ತದಾರ ಕೈ ಎತ್ತರಿ. ನಾ ಹೇಳ್ತೀನಿ, ಇವ್ರದೆಲ್ಲ ಹೆಸರು ನಿಮಗೆ ನೆನಪದಾವ. ಇವರೇ ನಿಮ್ಮ ಬೀಗ್ರ ಬಿಜ್ರ ಏನು ಇವ್ರು? ಒಂಬೈನೂರು ವರ್ಷದ ಬಸವಣ್ಣನನ್ನೇ ನೀವು ನೆನಪಿಟ್ಟೀರಿ. ತರುವಾಯ ನಮ್ಮ ಮನೆತನದ ಅವ್ವ ಅಪ್ಪನ ಹೆಸರು ನಮಗೆ ನೆನಪಿಲ್ಲ. ಕಾರಣ ಇಷ್ಟೇ, ಅವರೆಲ್ಲ ಯಾಕೆ ನಮಗೆ ನೆನಪುಳಿದ್ರು, ಅವರೆಲ್ಲ ಯಾಕೆ ದೇವರಾದರು, ಅವರೆಲ್ಲ ಯಾಕೆ ಮಹಾತ್ಮರಾದರು ಅಂತಂದ್ರೆ ಒಂದೇ ಮಾತಿನಲ್ಲಿ ನಿಮಗೆ ಉತ್ತರವನ್ನು ಕೊಡ್ತಾನೆ. ಯಾವ ವ್ಯಕ್ತಿ ತನಗಾಗಿ, ತನ್ನ ಮನೆತನಕ್ಕಾಗಿ, ಸಂಸಾರಕ್ಕಾಗಿ ದುಡಿತಾನೆ, ಆತ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾನೆ. ಯಾವ ವ್ಯಕ್ತಿ ಮನೆಯನ್ನು ತೊರೆದು ಸಮಾಜವೇ ನನ್ನ ತಂದೆ ತಾಯಿಗಳು ಅಂತ ತಿಳ್ಕೊಂಡು ಸಮಾಜ ಸೇವೆಯನ್ನು ಮಾಡ್ತಾನೆ, ಆ ವ್ಯಕ್ತಿ ಗರಗದ ಮಡಿವಾಳೇಶ್ವರಂತ ಪುಣ್ಯ ಪುರುಷನಾಗ್ತಾರೆ ಅಂತ ಕಲಿ. ನಾವೆಲ್ಲ ಎದಕ್ಕೆ ಬೆನ್ನು ಹತ್ತೀವಿ ಅಂತಂದ್ರೆ ನಾವೆಲ್ಲ ಆಸೆಗೆ ಬೆನ್ನು ಹತ್ತೀವಿ, ಅದನ್ನು ಗಳಿಸ್ಬೇಕು ಇದನ್ನು ಗಳಿಸ್ಬೇಕು ಅಂತ ಬೆನ್ನು ಹತ್ತೀವಿ.
ಸತ್ಯದ ಪರಿಕಲ್ಪನೆಯ ಚಿಂತನೆಯ ಮಾತನ್ನು ಒಂದು ಮಾತನ್ನು ಹೇಳುತ್ತಾನೆ. ನನ್ನನ್ನು ಒಳಗೊಂಡು ನಿಮಗೆಲ್ಲರಿಗೂ ತರವಾಯ ಅನವಸ್ತದ ಈ ಮಾತು. ನಾ ಏನು ಬಹಳ ದೊಡ್ಡ ಮಾಲ ಆದರೂ ಈ ಮಾತನ್ನು ಹೇಳುತ್ತಾನೆ. ಬಹುಶಃ ನನ್ನನ್ನು ಒಳಗೊಂಡು ನಿಮ್ಮನ್ನು ಒಳಗೊಂಡು ಇವತ್ತು ನನ್ನ ಮಟ್ಟಕ್ಕೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದ್ರೂ ಸಹಿತ ನಾ ಸತ್ತಾಗ ಹತ್ತು ರೂಪಾಯಿ ತೊಗೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ನಾ ಸತ್ತಾಗ ನಿಮ್ಮದು ಹೇಳು ದೂರ ಐತಿ, ನಾನಾ ಸತ್ತಾಗ ಹೇಳಕತ್ತೀನಿ. ನಾ ಹೋಗುವ ಹೊತ್ನಾಗ ಸಾವಿರಾರು ಕೋಟಿ ಮಠದ ಆಸ್ತಿ ಇದ್ರೂ ಸಹಿತ ಹತ್ತು ರೂಪಾಯಿ ಒಯ್ಯಕ್ಕಾಗೋದಿಲ್ಲ ನನ್ನ ಕಡೆಯಿಂದ. ನೀವು ಬಿಡ್ರಿ ಇನ್ ಮೇಲಿಂತ. ಇಪ್ಪತ್ನಾಲ್ಕು ತಾಸು ಮೂರು ಗಂಟಾ ಮೂರು ಹೊತ್ತು ಲಿಂಗ ಪೂಜೆ ಮಾಡ್ಕೊಳ್ಳುವಂಥ ವ್ಯಕ್ತಿನ ಏನು ಒಯ್ಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಏನು ನಾವು ನೀವು ಯಾವ ಲೆಕ್ಕ ರೀ? ಆದ್ರೂ ಬೆನ್ನು ಹತ್ತೀವಿ, ಏನಂತ ಗಳಿಸಬೇಕು, ಅದನ್ನು ಗಳಿಸ್ಬೇಕು, ಇದನ್ನು ಗಳಿಸ್ಬೇಕು. ಹೆಂಗೆ ಗಳಿಸ್ಬೇಕು? ಇನ್ನೊಬ್ಬರು ಚಂಡು ಹೊಡೆದ ಗಳಿಸೋದು, ಇನ್ನೊಬ್ಬರ ಕಿಸೆ ಕತ್ರಿ ಹಾಕಿ ಗಳಿಸೋದು. ಸ್ವಂತ ಗಳಿಸೇವೆ ನಾವು ಏನಾರ? ಏನು ಗಳಿಸಾಕತ್ತೀವ ನಾವೆಲ್ಲ? ಅವ್ವ, ಆಸ್ತಿ ಗಳಿಸೋದು ಮುಖ್ಯ ಅಲ್ಲ, ಬಂಗಾರ ಸಂಪತ್ತನ್ನು ಗಳಿಸೋದು ಮುಖ್ಯ ಅಲ್ಲ, ಲಕ್ಷ್ಮೀ ದೇವಿಯ ಕೃಪವನ್ನು ಗಳಿಸೋದು ಬಹಳ ಮುಖ್ಯ. ಅದೇ ತಾಯಿಯ ಆಶೀರ್ವಾದ ಆಗಬೇಕು ಮೊದಲು. ತಾಯಿ ಆಶೀರ್ವಾದ ಇತ್ತಂದ್ರೆ ಬೆಕ್ಕದ ಬರ್ತದೆ, ಬ್ಯಾಡ ಅಂದ್ರು ಹರ್ಕೊಂಡು ಬರ್ತದೆ ಮನೆ ಮನೆಗೆ ಬಾಗಲಿಗೆ, ಬ್ಯಾಡ ಅಂದ್ರು ಬರ್ತದೆ. ಬಯಸಿ ಬಂದದ್ದು ಅಂಗಭೋಗ, ಬಯಸದೇ ಬಂದದ್ದು ಲಿಂಗಭೋಗ. ಎಷ್ಟು ಚೆನ್ನಾಗಿದ್ದೀರಿ ನೀವು ಮದರ್ಕಂಡಿಯವರು. ಹೆಚ್ಚು ಕಮ್ಮಿ ಒಂದು ವಾರ ಹೇಳಿದೇವು ಅಂದ್ರೆ ನೀವು ಬಂದು ಕೊಂಡ್ರಪಕ್ಕಿ, ನೀವು ಮೇಲೆ ನಮ್ಮ ತಳ್ಕೊಂಡ್ರು ಸುಬ್ಬಕ್ಕಿ ಅటు ಶಾನೆ ಇದ್ದೀರಿ ನೀವೆಲ್ಲ. ಅಂಥ ಪುಣ್ಯ ಪರಂಪರೆಯ ಸಂಸ್ಕೃತಿಯ ಸಾಲಿನಲ್ಲಿ ನಾವು ನೀವೆಲ್ಲರೂ ಬಂದಂಥವ್ರು. ಬಹುಶಃ ನಮ್ಮ ಭಾರತ ದೇಶದ ಸಂಸ್ಕೃತಿ ಎಷ್ಟು ಅದ್ಭುತ ಅಂದರೆ, ನಮ್ಮ ನಾಡು ಎಷ್ಟು ಅದ್ಭುತ ಅಂದರೆ, ನಿಮಗೆ ಗೊತ್ತಿರಲಿ, ನಿನ್ನೆ ಒಂದು ಹಬ್ಬವನ್ನು ನೀವೆಲ್ಲರೂ ಆಚರಣೆ ಮಾಡಿದ್ರಿ. ಏನು ಆಚರಣೆ ಮಾಡಿದ್ರಿ ನಿನ್ನೆ? ಆ ಹಾ ಏನು ಕೊಟ್ಟು ಏನಂಗಿರೋಣ ಅಂತ ಹೇಳಿದ್ರೆ ಬಂಗಾರ ಕೊಟ್ಟು ಹಂಗಲ್ಲದು, ಬನ್ನಿ ಕೊಟ್ಟು ಬಂಗಾರದಂಗಿರೋನು ಅಂದ್ರೆ ನೀವು ನೀವೇನು ಕರೆ ಕರೆ ಬಂಗಾರ ಕೊಡೋಪಕ್ಕೆ ಏನು ನೀವು ನೀವು ಕರೆ ಕರೆ ಬಂಗಾರ ಕೊಡೋಪಕ್ಕೆ ಅಲ್ಲಿ ನೀವು ಜನ. ನಮ್ಮ ಒಂದು ಇಪ್ಪತ್ತಾಗೈತಿ ಬಂಗಾರ ಎಲ್ಲಿ ಕೊಡ್ಬೇಕಂತಾರ. ನಮ್ಮ ಸಂಸ್ಕೃತಿ ಎಷ್ಟು ಅದ್ಭುತ ಅಂದರೆ, ನಾವು ಕೇವಲ ಆಭರಣದಲ್ಲಿ ಮಾತ್ರ ಬಂಗಾರವನ್ನು ಕಂಡಂಥವರಲ್ಲ ಭಾರತ ದೇಶದವರು. ಒಂದು ಗಿಡದ ತಪ್ಪಲಿನಲ್ಲಿ ಬಂಗಾರವನ್ನು ಕಂಡಂತಹ ಒಂದು ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ ಮಾತ್ರ. ಒಂದು ಎಲಿ ಸ್ವಾಮಿ, ಏನು ಸಂಬಂಧ ಅದೇ? ಒಂದು ಗಿಡದ ತಪ್ಪಲನ್ನು ಹರ್ಕೊಂಡು ಬಂದು ನಿಮ್ಮ ಕೈಯೊಳಗೆ ಕೊಟ್ಟು ಆ ಬಣ್ಣಿ ಬಂಗಾರ ಆಗಲಿ ಅಂತ ನಾವು ಹಾರೈಸ್ತೇವೆ ಅಂತಂದರೆ ನಮ್ಮ ಸಂಸ್ಕೃತಿ ಎಷ್ಟು ದೊಡ್ಡದು ವಿಚಾರ ಮಾಡ್ರಿ ನೀವೆಲ್ಲ, ಎಷ್ಟು ದೊಡ್ಡದಲ್ಲ.
ಒಂದು ಎಲೆನ ಬಂಗಾರ ಅಂತ ತಿಳ್ಕೊಳ್ಳುವಂಥ ಭಾವ ನಮ್ಮದು ಭಾರತದವರದು. ಎಲ್ಲ ಹಬ್ಬಗಳನ್ನು ಒಳಗೊಂಡು ನಾವೆಲ್ಲರೂ ಆಚರಣೆಯನ್ನು ಮಾಡ್ತೇವೆ. ಭಾರತ ದೇಶ ಬಹಳ ಜನ ಹೇಳ್ತಾ ಇದ್ರು, ಭಾರತವನ್ನ ಡಚ್ಚರು ಆಳಿದ್ರು, ಫ್ರೆಂಚರು ಆಳಿದ್ರು, ಪೋರ್ಚುಗೀಸರು ಆಳಿದ್ರು, ಇವರೆಲ್ಲರೂ ಆಳಿದ್ರು ಸಹಿತ ಭಾರತವನ್ನು ಯಾರ ಕಡೆಯಿಂದ ಏನೂ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಏಕೆ? ಎಲ್ಲರಿಗೂ ಇದು ಕಾಡ್ತಿರ್ತೈತಿ. ನೀವು ನೋಡ್ರಿ, ನಮ್ಮನ್ನ ಡಚ್ಚರು ಆಳಿದ್ರು, ಫ್ರೆಂಚರು ಆಳಿದ್ರು, ಪೋರ್ಚುಗೀಸರು ಆಳಿದ್ರು. ಎಷ್ಟು ವರ್ಷ ಆಳಿದ್ರು ಅಂದ್ರೆ ನಮ್ಮನ್ನ ಸತತವಾಗಿ ಮುನ್ನೂರು ನಾಲ್ಕುನೂರು ವರ್ಷಗಳ ಕಾಲ ಆಳಿದ್ರು. ಅವರೆಲ್ಲರೂ ಏನು ಮಾಡಿದ್ರು ಅಂತಂದ್ರೆ ಭಾರತದಲ್ಲಿರುವ ಸಂಪತ್ತನ್ನೇ ದೋಚಿದ್ರೆ ಹೊರತಾಗಿ ಭಾರತದಲ್ಲಿರ್ತಕ್ಕಂಥ ಸಂಸ್ಕೃತಿಯನ್ನ ದೋಚಲಕ್ಕೆ ಅವ್ರ ಕಡೆಯಿಂದ ಆಗ್ಲಿಲ್ಲ. ಹಾಗಾಗಿ ಭಾರತಕ್ಕೆ ಏನೂ ಮಾಡೋಕ್ಕಾಗಲಿಲ್ಲ. ಭಾರತದಲ್ಲಿರುವ ಸಂಸ್ಕೃತಿ ಸಂಸ್ಕಾರ ಎಷ್ಟು ದೊಡ್ಡದು ಅಂದರೆ, ನಾವು ಭಾರತ ದೇಶದೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವೆಷ್ಟು ಪುಣ್ಯವಂತರು ಅಂದರೆ, ಓರ್ವ ವಿದೇಶಿಗ ಭಾರತ ದೇಶವನ್ನು ಪ್ರವೇಶ ಮಾಡ್ತಾನೆ. ತನ್ನ ದೇಶದ ಗಡಿಯ ಭಾಗದಲ್ಲಿ ಎರಡೂ ಚಪ್ಪಲಿಗಳನ್ನು ಬಿಟ್ಟು ಭಾರತಾಂಬೆಯ ಗಡಿಯನ್ನು ಒಳಗೆ ಪ್ರವೇಶ ಮಾಡಿ ಭಾರತಾಂಬೆಯ ಮಡಿಲಿಗೆ ನಮಸ್ಕಾರವನ್ನು ಮಾಡಿ ಒಳಗೆ ಪ್ರವೇಶಿಸ್ತಾನೆ. ಅಲ್ಲೇ ನಿಂತ ಓರ್ವ ಭಾರತ ದೇಶದ ತರುಣ ವಿದೇಶದ ತರುಣನಿಗೆ ಕೇಳ್ತಾನೆ ಪ್ರಶ್ನೆಯನ್ನ, ಸರ್ ನೀವು ಬಹಳ ದೊಡ್ಡ ಶ್ರೀಮಂತ ಅಂತ ಕಾಣ್ತದೆ, ಬಹಳ ದೊಡ್ಡ ಜ್ಞಾನಿ ಅಂತ ಕಾಣ್ತದೆ, ಆದರೆ ನಿಮ್ಮ ಗಡಿಭಾಗದಲ್ಲಿ ಎರಡೂ ಚಪ್ಪಲಿಗಳನ್ನು ಬಿಟ್ಟು ಬರಿಗಾಲಿನಿಂದ ಭಾರತ ದೇಶವನ್ನು ನೀವು ಪ್ರವೇಶ ಮಾಡಿದ್ದೀರಲ್ಲ ಏಕೆ ಅಂತ ಭಾರತ ದೇಶದ ತರುಣ ವಿದೇಶದ ತರುಣನಿಗೆ ಕೇಳಿದಾಗ, ವಿದೇಶದ ತರುಣ ಅತ್ಯಂತ ಭಾವೋದ್ವೇಗನಾಗಿ ಭಕ್ತಿಯ ಮಾತನ್ನು ಹೇಳ್ತಾನೆ. ವಿದೇಶದ ತರುಣ ಹೇಳ್ತಾನೆ ಭಾರತ ದೇಶದ ತರುಣನಿಗೆ, ನೀವೆಲ್ಲ ಭಾರತ ದೇಶದವರು ಏನು ತಿಳ್ಕೊಂಡಿರಿ ಅಂದ್ರೆ, ನೀವು ನಿಮ್ಮ ಊರೊಳಗೆ ಗುಡಿಗೆ ಬರ್ಬೇಕಾದ್ರೆ ನೀವೆಲ್ಲ ಲಕ್ಷ್ಮೀದೇವಿ ಗುಡಿ ಹೊರಗೆ ನಿಮ್ಮ ಎರಡು ಚಪ್ಪಲಿಗಳನ್ನು ಬಿಟ್ಟು ನೀವು ಗುಡಿ ಒಳಗೆ ಪ್ರವೇಶವನ್ನು ಮಾಡ್ತೀರಿ. ಆಗ ವಿದೇಶದ ಯುವಕ ಹೇಳ್ತಾನೆ, ನೀವೆಲ್ಲ ಭಾರತ ದೇಶದವ್ರು ಏನು ತಿಳ್ಕೊಂಡಿರಿ ಅಂದ್ರೆ, ನಿಮ್ಮ ಗ್ರಾಮದೊಳಗಡೆ ಹಳ್ಳಿ ಒಳಗಡೆ ಇರ್ತಕ್ಕಂತಹ ದೇವಸ್ಥಾನ ಮಾತ್ರ ನಿಮಗೆ ದೇವರು ಅಂತ ತಿಳಿದುಕೊಂಡು ನಿಮ್ಮ ಚಪ್ಪಲಿಯನ್ನ ದೇವಸ್ಥಾನದ ಹೊರಗಡೆ ಬಿಟ್ಟು ನೀವು ಒಳಗಡೆ ಪ್ರವೇಶವನ್ನ ಮಾಡಿ ನಮಸ್ಕಾರವನ್ನ ಮಾಡಿ ಬರ್ತೀರಿ. ಭಾರತದವರು ಹಳ್ಳಿ ಒಳಗಿರ್ತಕ್ಕಂಥ ದೇವಸ್ಥಾನ ಮಾತ್ರ ನೀವು ದೇವಸ್ಥಾನ ಅಂತ ತಿಳ್ಕೊಂಡಿರಿ, ಆದರೆ ವಿದೇಶದವರು ನಾವು ಹಾಗಲ್ಲ. ಭಾರತ ದೇಶದಲ್ಲಿರ್ತಕ್ಕಂತಹ ಹಳ್ಳಿ ಒಳಗಿರ್ತಕ್ಕಂತಹ ಗುಡಿಗಳ ಮಾತ್ರ ನಮಗೆ ಗುಡಿ ಅಲ್ಲ, ಅಖಂಡ ಭಾರತವೇ ನಮಗೆ ಪವಿತ್ರ ದೇವಸ್ಥಾನ ಇದ್ದ ಹಾಗೆ. ಹಾಗಾಗಿ ನಮ್ಮ ಚಪ್ಪಲಿಗಳನ್ನು ನಮ್ಮ ಗಡಿಯಲ್ಲೇ ಬಿಟ್ಟು ಭಾರತಾಂಬೆಯ ಮಡಿಲನ್ನು ಪ್ರವೇಶಿಸ್ತೇವೆ ಅನ್ನುವಂಥ ಮಾತನ್ನ ವಿದೇಶದ ತರುಣ ಹೇಳುತ್ತಾನೆ. ಕಾರಣ ಏನು? ಇಲ್ಲಿ ಅನೇಕ ಜನ ಸಂತರು, ಮಹಾತ್ಮರು, ದಾರ್ಶನಿಕರು, ಸೂಫಿಗಳು, ಶರಣರು ಈ ನೆಲವನ್ನ ಪವಿತ್ರ ಮಾಡಿ ಹೋದ್ರು. ಅವರೇನು ಗಳಿಸಲಿಲ್ಲ, ಆಸ್ತಿ ಮಾಡಿಡ್ಲಿಲ್ಲ. ಮುಂದೆ ನಾನು ಮರಿ ಬರ್ತಾನ, ಮರಿ ಬಹಳ ಚಲೋ ಇರಬೇಕು ಅಂತ ಸಂಪತ್ತುಗಳನ್ನ ಮಾಡಿಡ್ಲಿಲ್ಲ. ಮಠದೊಳಗೆ ಏನು ಸಂಪತ್ತಿಟ್ರು ಮಹಾತ್ಮರು ಅಂತಂದ್ರೆ, ಇವತ್ತು ಭಾರತ ಇಡೀ ವಿಶ್ವ ನಮ್ಮನ್ನ ಗೌರವಿಸ್ತದೆ ಅಂದ್ರೆ, ಭಾರತಕ್ಕೆ ಇಡೀ ವಿಶ್ವ ನಮಗೆ ಕೈ ಮುಗಿತದೆ ಅಂತಂದ್ರೆ ಅದು ಕಾರಣ ಇಷ್ಟೇ, ಭಾರತದಲ್ಲಿ ಬಹಳ ದೊಡ್ಡ ಜನ ಶ್ರೀಮಂತರಿದ್ದಾರೆ ಅಂತ ನಮ್ಮನ್ನ ಗೌರವಿಸುವುದಿಲ್ಲ. ಭಾರತದೊಳಗ ನೂರಕ್ಕೂ ಅಧಿಕ ಕೋಟಿ ಜನಗಳಿದ್ದಾರೆ ಅಂತ ನಮ್ಮನ್ನ ಗೌರವಿಸುವುದಿಲ್ಲ. ಭಾರತದೊಳಗ ಬಹಳ ಜನ ತರುಣರಿದ್ದಾರೆ ಅಂತ ನಮ್ಮನ್ನ ಗೌರವಿಸೋದಿಲ್ಲ. ಹಾಗಾದ್ರೆ ನೀವು ಪ್ರಶ್ನೆ ಮಾಡ್ಬೋದು, ಸ್ವಾಮೀಜಿ ವಿದೇಶಿಗರು ಭಾರತವನ್ನು ಯಾವ ಕಾರಣಕ್ಕಾಗಿ ಗೌರವಿಸ್ತಾರೆ ಅಂದ್ರೆ, ಇಲ್ಲಿರುವ ಸಂಪತ್ತಿಗಾಗಿ ಭಾರತವನ್ನು ಗೌರವಿಸುವುದಿಲ್ಲ, ಇಲ್ಲಿರುವ ಸಂಪತ್ತನ್ನು ಆಧ್ಯಾತ್ಮದ ಸಂಪತ್ತನ್ನಾಗಿ ಮಾಡಿರ್ತಕ್ಕಂತಹ ಮಹಾತ್ಮರು ಇರುವ ಕಾರಣಕ್ಕಾಗಿ ಭಾರತವನ್ನು ಗೌರವಿಸ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ಚಿಂತನೆಯನ್ನು ಮಾಡಬೇಕು. ಅವರೆಲ್ಲರೂ ನೋಡ್ರಿ, ನೀವು ತಪಸ್ಸು ಮಾಡಿ ಸಿದ್ಧಿ ಮಾಡಿ ಈ ನೆಲವನ್ನು ಬಂಗಾರದ ನೆಲವನ್ನಾಗಿ ಮಾಡಿದರು. ನಾವು ನೋಡ್ರಿ ಎಷ್ಟು ಗುಣವುಳ್ಳಂಥವ್ರು ಅಂದರೆ, ನಮ್ಮ ಮನೆಗೆ ಭಾರತದವರು, ಭಾರತ ದೇಶದೊಳಗೆ ಯಾರಾದರೂ ವಿದೇಶಿಗರು ನೀರು ಕೇಳ್ಕೊಂಡು ಬಂದ್ರೆ ಬಹುಶಃ ಅವರಿಗೆ ನೀರನ್ನು ಕೊಡುವುದಕ್ಕಿಂತ ಮೊದಲು ಹಾಲನ್ನು ಕೊಡುವಂತಹ ದೇಶ ಅದು ಭಾರತ ದೇಶ. ಹಾಲು ಕೊಡ್ತಕ್ಕಂತಹ ದೇಶ ನಮ್ಮ. ನೀರು ಕೇಳಿದ್ರೆ ಹಾಲು ಕೊಡ್ತಕ್ಕಂತಹ ಪವಿತ್ರವಾಗಿರತಕ್ಕಂಥ ದೇಶದಲ್ಲಿ ನಾವಿದ್ದೇವೆ. ಅಂತಹ ಸಂಸ್ಕೃತಿಯಲ್ಲಿ ಅನೇಕ ಹಬ್ಬಗಳು, ಹರಿದಿನಗಳು, ಆಚರಣೆಗಳು ಇವತ್ತಿನ ದಿನ ನಾವೆಲ್ಲರೂ ನೋಡಿಕೊಂಡು ಬಳಿಬಿಡಿದುಕೊಂಡು ಹಬ್ಬಗಳನ್ನು ಆಚರಿಸ್ತಾ ಆಚರಿಸ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ನವರಾತ್ರಿಯು ಸಹಿತ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ನವರಾತ್ರಿ ಎಷ್ಟು ಪವಿತ್ರ ಅಂತಂದ್ರೆ, ದೇವಿಯನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಕ್ಕೆ ಒಂಬತ್ತು ದಿನ ಬಹಳ ಪವಿತ್ರವಾಗಿರ್ತಕ್ಕಂತಹ ದಿನಗಳು. ಈ ದಿನದಲ್ಲಿ ತಾಯಿ ಪುರಾಣವನ್ನು ಕೇಳಿ, ಪ್ರವಚನಗಳನ್ನು ಕೇಳಿ, ಪುರಾಣವನ್ನು ಕೇಳಿ ನಾವೆಷ್ಟು ದೂರ ಆಗತ್ತೀವಿ ಗುಡಿಗಳಿಂದ, ದೇವರಗಳಿಂದ ಅಂದ್ರೆ, ಬಹುಶಃ ನೀವೆಲ್ಲ ಇಲ್ಲಿ ಹಿರಿಯರು ಅದಿರಿ, ಟೆಪಿಗೆ ಹಾಕೊಂಡವ್ರು ಭಾಳ ಜನ ಅದಿರಿ. ಟೆಪಿಗೆ ಹಾಕೊಂಡವ್ರಿಗೆ ನಿಮಗೆಲ್ಲರಿಗೂ ಗೊತ್ತೈತಿ, ಬಹುಶಃ ಒಂದು ಐವತ್ತು ಅರವತ್ತು ವರ್ಷದ ಆಚೆಗೆ ಹೋಗಿಬಿಟ್ರೆ ನೀವೆಲ್ಲ ಏನು ಮಾಡ್ತಿದ್ರಿ ಅಂದ್ರೆ ಪ್ರತಿದಿನ ದೇವರ ಗುಡಿ ಕೈ ಮುಗಿದ ನೀವು ಮುಂದೆ ಹೋಗಿದ್ರಿ. ಹೌದಾ ಇಲ್ಲ? ಹೌದಾ ಇಲ್ರಿ ಹಿರಿಯರ? ಪ್ರತಿದಿನ ದೇವರಿಗೆ ಗುಡಿ ಕೈ ಮುಗದ ನಿಮ್ಮ ಮುಂದಿನ ಕೆಲಸ. ನೀವು ಎದಕ್ಕರೆ ಹೋಗ್ರಿ, ಕೆಟ್ಟ ಕೆಲಸಕ್ಕರೆ ಹೋಗ್ರಿ, ಒಳ್ಳೆ ಕೆಲಸಕ್ಕರೆ ಒಟ್ಟ ಹೋಗ್ರಿ, ದೇವರ ಕೈ ಮುಗದ ಮುಂದೆ ಹೋಗೋದು. ಈಗ ಹೆಂಗೆ ಬಂದೈತಿ ನಮಗದ? ದೇವ್ರ ಹಬ್ಬ ಹುಣ್ಣಿಮೆ ಹರಿದಿನ ಮಾತ್ರ ದೇವರಿಗೆ ಹೋಗೋದು, ಅದು ಬಿಟ್ಟರೆ ನಮ್ಮ ಮನೇನ ನಮಗೆ ದೇವ್ರು ಅಂತ ತಿಳ್ಕೊಂಬಿಟ್ರಿ ನೀವು. ನಾವೆಲ್ಲ ಅವತ್ತಿನ ಜನಗಳೆಲ್ಲ ಮುನ್ನೂರ ಅರವತ್ತೈದು ದಿನವೂ ಸಹಿತ ದೇವರನ್ನ ಪ್ರಾರ್ಥನಾ ಮಾಡ್ತಾ ಇದ್ರು, ದೇವರ ಕುರಿತು ಜಪಗಳನ್ನ ತಪಗಳನ್ನ ಮಾಡ್ತಾ ಇದ್ರು. ದೇವರಿಗೆ ಒಬ್ಬ ಪತ್ರ ಬರದಂತ ಮ್ಯಾಲ್ ಕುಂತ ದೇವರಿಗೆ ತಳಗಿದ್ದ ಮನುಷ್ಯ. ನೋಡ್ರಿ, ನಾವು ದೇವರಿಗೆ ಪತ್ರ ಬರೆಯಕತ್ತೀವಿ ಈಗ, ಮನುಷ್ಯರಿಗೆ ಬಿಡ್ರಿ. ನಾವು ದೇವರಿಗೆ ಪತ್ರ ಬರೆದ ಏನು?
ಭಗವಾನ್ ಕ್ಷಮಾ ಕರೋ, ನನ್ನನ್ನು ಕ್ಷಮೆ ಮಾಡು. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳನ್ನು ನೀ ನಮಗೆ ಕೊಟ್ಟಿಯಪ್ಪ, ಖರೆ ಸಂಸಾರದ ಜಂಜಾಟದೊಳಗ ಕೆಲಸದ ಒತ್ತಡದೊಳಗ ನಿನ್ನನ್ನು ಮುನ್ನೂರ ಅರವತ್ತೈದು ದಿನ ನೆನೆಯೋದಕ್ಕೆ ನನ್ನ ಹತ್ರ ಸಮಯ ಇಲ್ಲ, ಸ್ವಲ್ಪ ದಿನ ಕಡಿಮೆ ಮಾಡಿ ಕಳಿಸು ಅಂತ ದೇವರಿಗೊಂದು ಲೆಟರ್ ಕಳಿಸಿದ ಭಕ್ತ. ನೋಡ್ರಿ, ದೇವರು ನಿಮ್ಮ ಭಕ್ತಿಗೆ ಮನಿಲೇಬೇಕು. ಮತ್ತು ದೇವರು ಶಿವ ಅಂದ, ಅಯ್ಯೋ ನನ್ನ ಭಕ್ತನಿಗೆ ಸಮಯದ ಒತ್ತಡ, ಸಂಸಾರದ ಜಂಜಾಟದಲ್ಲಿ ದೇವರನ್ನು ನೆನೆಯೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ದಿನ ಕಡಿಮೆ ಮಾಡಿ ಕಳಿಸು ಅಂತ ಹೇಳಿದ್ದಾನೆ, ಹಾಗಾಗಿ ಕಳಿಸಬೇಕು ಅಂತ ಹೇಳಿ ಪುನಃ ಶಿವ ಆ ಭಕ್ತನಿಗೆ ಪತ್ರವನ್ನು ಬರೆದ. ನೋಡು, ವರ್ಷದೊಳಗಡೆ ಮುನ್ನೂರ ಅರವತ್ತೈದು ದಿನ ಬರ್ತಾವ, ಮುನ್ನೂರ ಮೂವತ್ತೈದು ದಿನ ಲೆಸ್ ಮಾಡು, ಶ್ರಾವಣ ಅಂತ ಒಂದು ತಿಂಗಳು ಕೊಡ್ತೇನೆ, ಮೂವತ್ತು ದಿನ ಪುರಾಣ ಕೇಳಿ, ಪ್ರವಚನಗಳನ್ನು ಕೇಳಿ, ಕೀರ್ತನೆಯನ್ನು ಕೇಳಿ, ಗುಡಿಗುಂಡಾರಗಳಿಗೆ ದರ್ಶನವನ್ನು ಮಾಡಿ ನಿನ್ನ ಬದುಕನ್ನು ನೀನು ಪಾವನ ಮಾಡ್ಕೋ ಅಂತ ಹೇಳಿ ಪತ್ರ ಬರತ್ತಾಳ ಕಳಿಸಿದ ದೇವರಿಗೆ. ಹೊಡಿಬೇಡ ತಡ್ರಿ, ನಿಮ್ದೈತೆ ಕತಿ ಅದು, ಇದು ಚಪ್ಪಾಳೆ ಹೊಡಿದ ಅಲ್ಲಿ, ಅದು ಮುಂದೈತೆ, ಮುಂದೆ ಗೊತ್ತಾಕೈತೆ ನಿಮಗೆ ಇದು ಕತಿ ಎದರದೈತೆ ಅಂತೇಳಿ. ಹಿಂಗೆ ಹುರುಪನಾಗ ಹೊಡಿದ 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 ಎಲ್ಲಿ ಚಪ್ಪಾಳೆ ಹೊಡಿಬೇಕು ಅನ್ನೋದು ನಮ್ಗೆ ತಿಳಿಯಲಾಗೈತಿ. ಒಂದು ಪುರಾಣದೊಳಗೆ ಒಂದು ಗುರುಗಳು ಹೇಳಾಕತ್ತಿದ್ರು ಹಿಂಗೆ, ಎರಡು ಚಪ್ಪ ಎರಡು ಕೈಗಳನ್ನು ತಟ್ಟಿ ಚಪ್ಪಾಳೆ ಹೊಡೆಯೋದ್ರಿಂದ ನಿಮ್ಮ ಬಿ ಪಿ ಶುಗರ್ ನಿಯಂತ್ರಣಕ್ಕೆ ಬರ್ತದೆ ಹೇಳಿಬಿಟ್ರು ಅವರು ಪುರಾಣದಾಗ. ಒಂದು ಮುದಿಕ ರಾತ್ರಿ ಮಕ್ಕೊಂಡಿತ್ತು, ರಾತ್ರಿ ಮೂರು ಗಂಟೆಗೆ ಚಪ್ಪಾಳೆ ಹೊಡ್ಯಾಕತ್ತಿತ್ತು ಮನ್ಯಾಗ. ಮನೆಯವರೆಲ್ಲ ಎದ್ದು ಹೋಗಿ ಕೇಳಿದ್ರೆ, ಯಾಕೆ ಚಪ್ಪಾಳೆ ಹೊಡ್ಯಾಕತ್ತಿ? ಇಲ್ಲ ಗುರುಗಳು ನಿನ್ನೆ ಹೇಳ್ಯಾರ ಚಪ್ಪಾಳೆ ಹೊಡಿದ್ರಿಂದ ಬಿ ಪಿ ಶುಗರ್ ಕಡಿಮೆ ಆಕೈತೆ ಅಂತ ಹೇಳ್ಯಾರ, ಹಂಗಾಗಿ ಹೊಡ್ಯಾಕತ್ತೀನಿ ಅಂತದ. ಅಂದ್ರೆ ಏನು ಮಾಡ್ಬೇಕಂತ ತಿಳಿಯಾಕತ್ತಿಲ್ಲ ನಾವು. ದೇವರ ಪತ್ರ ಬರೆದ, ಮುನ್ನೂರ ಅರವತ್ತೈದರೊಳಗೆ ಮುನ್ನೂರ ಮೂವತ್ತೈದು ದಿನ ಲ್ಯಾಸ್, ಮೂವತ್ತೈದು ದಿನ ಪಾಸ್ ಅಂತ ಪತ್ರ ಬರ ತಳ ಕಳಿಸಿದ. ಶ್ರಾವಣ ಒಂದು ತಿಂಗಳ ನಿನ್ನ ಬದುಕನ್ನು ಪಾವನ ಮಾಡಿಕೋ. ಈ ಒಂದು ನಸಿಗ್ನ್ಯಾಗ ತಣ್ಣೀರು ಜಳಕನ ಹಾಕಕ್ಕ ಎಲ್ಲ ಗುಡಿಗೆ ತಿರುಗಾಡಿ ತಿರುಗಾಡಿ ನೀರು ಹಾಕಬೇಕು, ರಗಡ ಐತಿ ಅವಂಗ. ಅದು ಮುನ್ನೂರ ಅರವತ್ತೈದು ದಿನ ಚಲೋ ಇತ್ತಂದವ. ಯಾವಾಗ್ರೆ ಹೋಗು ಯಾವಾಗ್ರೆ ಬಾ, ಯಾರು ಕೇಳ್ತಿರ್ಲಿಲ್ಲ. ಹೋಗಬೇಕಲ್ಲ ಶ್ರಾವಣದ ನಾಲ್ಕಕ್ಕೆ ಎದ್ದೆಲ್ಲ ಗುಡಿಗೆ ತಣ್ಣೀರು ಜಳಕ ಮಾಡ್ಕೊಂಡು ನೀರು ಹಾಕೋದು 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 ಹಾಕೋದು. ಪುರಾಣ ರಾತ್ರಿ ಆಯ್ತಂದ್ರೆ ಪುರಾಣ ಕೇಳೋದು, ಮುಗಿದು ಒಂದಕ್ಕೆ ಮನೆಗೆ ಹೋಗಿ ಮಕ್ಕಳದು ಎರಡಕ್ಕೆ ಮತ್ತೆ ನಾಲ್ಕಕ್ಕೆ ಕೇಳೋದ. ಅವ ಅಂದ ಮತ್ತೆ ದೇವರಿಗೆ ಪತ್ರ ಬರ್ದ ಅವ ಅದ ಶ್ರಾವಣದೊಳಗೆ, ದೇವರೇ ಕ್ಷಮ ಮಾಡು. ಮತ್ತೆ ಪತ್ರ ಕಳಿಸಿದ, ಯಪ್ಪ ಇದ್ರೊಳಗೆ ಇನ್ನೊಂದು ಸ್ವಲ್ಪ ದಿನ ಕಡಿಮೆ ಮಾಡಿ ಕಳಿಸು ಅಂದವ ದೇವರಿಗೆ. ದೇವರಂದ, ಆಯಿತು, ನಿನಗಿದು ಭಾಳ ತೊಂದರೆ ಆಗಕೈತೈತಂದ್ರೆ ಮೂವತ್ತು ದಿನ ಬೇಡ, ಶ್ರಾವಣ ಮುಗಿದುಗಳನ್ನ ನವರಾತ್ರಿ ಅಂತ ಒಂಬತ್ತು ದಿನ ಕೊಡ್ತೀನಿ. ಆ ಒಂಬತ್ತು ದಿನದಾಗ ದೇವಿ ಪುರಾಣವನ್ನು ಕೇಳಿ ಪಠಣ ಮಾಡಿ ಚಿದಾನಂದ ಅವಧೂತರು ಸಿದ್ಧ ಪರ್ವತದಲ್ಲಿ ತಪಸ್ಸನ್ನು ಮಾಡಿ ಸಾಕ್ಷಾತ್ ಬಗಳಾಂಬ ದೇವಿಯೇ ಬರೆಸಿಕೊಂಡಿರತಕ್ಕಂಥ ಪುರಾಣವನ್ನು ಹದಿನೆಂಟು ಅಧ್ಯಾಯದ ಪುರಾಣವನ್ನು ಒಂಬತ್ತು ದಿನದಲ್ಲಿ ಪಠಣವನ್ನು ಮಾಡಿ ನಿನ್ನ ಬದುಕನ್ನು ನೀನು ಪಾವನ ಮಾಡ್ಕೋ ಅಂತ ಹೇಳಿ ದೇವರ ಪತ್ರ ಬರುತ್ತಾಳೆ ಕಳಿಸಿದೆ ಮನುಷ್ಯನಿಗೆ.
ಹಾ ಅಂದೇವ, ಚಲೋ ಆಯ್ತು ಅಂದೇವ. ಮುನ್ನೂರ ಅರವತ್ತೈದು ಇದ್ದಿದ್ದು ಮೂವತ್ತಕ್ಕೆ ಬಂತು, ಮೂವತ್ತಿದ್ದಿದ್ದು ಎಲ್ಲಿಗೆ ಬಂತು? ಒಂಬತ್ತಕ್ಕೆ ಬಂತು. ಇವ ಅಂದ, ನೋಡಿ ನಂದ ಹವ ದೇವರೇ ಕಡಿಮೆ ಮಾಡಿ ಕಳ್ಸಕತ್ತ ನಂದಿ ಮಗ. ಬಂತು ಒಂಬತ್ತಿನ. ಇದು ಹದಿನೆಂಟದ್ದ, ಇದು ಪುರಾಣ ಇದೇನು ಸಾಣದನ ಇದು. ಒಮ್ಮೆ ಓದಾಕತ್ರ ಕುಂಡ್ರಬೇಕು ಆರಾರು ತಾಸು ಹಂಗೆ ಗದ್ಗಿ ಮೇಲೆ ಕುಂಡ್ರಬೇಕು, ಹಂಗೆ ಮುಗಿಸಂಗಿಲ್ಲ, ಪೂರ್ಣ ಮಾಡೇ ಹೇಳ್ಬೇಕು. ಇವ ಅಂದ, ಶ್ರಾವಣ ಚಲೋ ಇತ್ತಲ್ಲೋ ಮರೆ, ಒಂದಿನ ಲೆಸ್ ಆದ್ರೆ ನಡೀತಿತ್ತು, ಇದು ಪುರಾಣ ರೇ ಒಂದಿನ ಲೆಸ್ ಮಾಡಂಗಿಲ್ಲ, ಓದಬೇಕಾ ಹೇಳಬೇಕಾ, ವಜ್ಜಾಯ್ತಂದಿವ. ರಗಡಾಯ್ತಾ ಒಂಬತ್ತು ದಿನ ಮಾತು ಪತ್ರ ಬರೆದ ದೇವರಿಗೆ ಕಳಿಸಿದ. ಭಗವಾನ್ ಕ್ಷಮಾಕರೋ ಯಪ್ಪ, ಇದು ಲಟ್ಟಳು ಪುರಾಣ ಇತ್ತು ಮರ, ದೇವಿ ಪುರಾಣ, ಇದು ಸಾಣದು ಅಲ್ಲಿದು ಕಷ್ಟ ಆಗಾಕತ್ತೈತಿಯಪ್ಪ, ಸಂಸಾರದ ಜಂಜಾಟದೊಳಗೆ ಸಮಯ ಸಾಲ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಕಡಿಮೆ ಮಾಡಿ ನಾನು ಕಳಿಸು ಅಂತ ಮತ್ತೆ ಮೇಲೆ ಪತ್ರ ಕಳಿಸಿದ ದೇವರಿಗೆ. ದೇವರಿಗೆ ರೀ ನಾಲ್ಕು ಸರಿ ಪತ್ರ ಕಳಿಸಿ ಕಳಿಸಿ ತಲೆ ಹಾಪಾಗಿತ್ತು ಅವನಿಗೆ ದೇವರಿಗೆ. ಇದೊಂದು ಸರಿ ಪತ್ರ ಕಳಿಸು ಏನಾರೇ ಮಾಡಲಿ ಅಂತ ಹೇಳಿ ದೇವರಂದ, ನೋಡಪ್ಪ ಮುನ್ನೂರ ಅರವತ್ತೈದು ದಿನ ಬೇಡ, ಶ್ರಾವಣ ಮೂವತ್ತು ದಿನ ಬೇಡ, ನವರಾತ್ರಿ ಒಂಬತ್ತು ದಿನ ಬೇಡ, ನವರಾತ್ರಿ ಮುಗಿದುಗಳನ್ನು ಇಪ್ಪತ್ನಾಲ್ಕು ಗಂಟೆ ಒಂದು ದಿನ ಶಿವರಾತ್ರಿ ಅಂತ ಕೊಡ್ತೇನೆ, ಶಿವರಾತ್ರಿ ದಿನ ಇಪ್ಪತ್ನಾಲ್ಕು ಗಂಟೆ ಜಾಗರಣೆಯನ್ನು ಮಾಡಿ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಬಿಡು ಅಂತ ಹೇಳಿ ಒಂದು ದಿನ ಪತ್ರ ಬರೆದು ಕಳಿಸಿದ ದೇವರು. ಕುಂತ ಇವ ಬೆಳಗ್ಗೆ ಆರು ಗಂಟೆಗೆ ಹೆಂಗೋ ಡಗ್ಗ ಇಟ್ಕೊಂಡ, ಚಳಂ ಹಿಡ್ಕೊಂಡ, ಪೆಟ್ಟಿಗೆ ಹಿಡ್ಕೊಂಡ ಸ್ಟಾರ್ಟ್ ಮಾಡಿದೆವ ಜಾಗರಣೆ. ಬೆಳಗ್ಗೆ ಆರಕ್ಕೂ ಕುಂತ ಮನುಷ್ಯ ಸಾಯಂಕಾಲ ಆರರ ಮಟ್ಟ ಹೆಂಗ ಜಗತ್ತಿ ಇವನು ಜೀವನ. ರಾತ್ರಿ ಹನ್ನೆರಡಕ್ಕೆ ಆಕಳಿಗೆ ಬರಾಕತ್ತು, ರಾತ್ರಿ ಒಂದು ಕಣ್ಣು ಜಗಕತ್ತು, ರಾತ್ರಿ ಎರಡು ಕಣ್ಣು ಮುಚ್ಚಾಕತ್ತು. ಕಣ್ಣು ಮುಚ್ಚಾಕತ್ತುಗಳನ್ನ ಮತ್ತೆ ದೇವರಿಗೆ ಪತ್ರ ಬರೆದಿವ, ಯಪ್ಪ ಇಪ್ಪತ್ನಾಲ್ಕು ಗಂಟೆ ಏನೋ ಕೊಟ್ಟಿ, ಹಗಲತ್ತ ನಿನ್ನೆ ಹೆಂಗ ನೆನ್ಕೊಂಡ್ಯಾ, ಕರೆ ರಾತ್ರಿ ನಿದ್ದೆ ಬರಾಕತ್ತವ, ಇದ್ರೊಳಗೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಕಳಸ ಅಂದವ. ದೇವರಿಗೆ ಪತ್ರ ಬರೆದ, ಇದ್ರಾಗ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಕಳಸು. ದೇವರಿಗೆ ಪತ್ರ ಬರೆದು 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 ತಲೆ ಹಾಪಾಗಿತ್ತು. ಮತ್ತು ದೇವರು ನೋಡ್ತಾನವ, ತಲೆ ಬಂತು ಅಂದ್ರೆ ಕಳಿಸಿಬಿಡ್ತಾನ ಕಡೆ ಕುನಿ ಕಡೆ, ಇದು ಇಟ್ಕೊಳ್ಳೋದು ಬೇಡ ಅಂತೇಳಿ. ಅವ ಅಂದ, ನೋಡಪ್ಪ ಮುನ್ನೂರ ಅರವತ್ತೈದು ದಿನ ಬೇಡ, ಮೂವತ್ತು ದಿನ ಬೇಡ, ಒಂಬತ್ತು ದಿನ ಬೇಡ, ಒಂದು ದಿನ ಬೇಡ, ಶ್ರಾವಣ ಬೇಡ, ನವರಾತ್ರಿ ಬೇಡ, ಶಿವರಾತ್ರಿ ಬೇಡ, ಮುಂದೆ ಶಿವರಾತ್ರಿ ಮುಗಿದ ತಕ್ಷಣ ಹೋಳಿ ಹುಣ್ಣಿ ಅಂತ ಕೊಡ್ತೀನಿ, ಹೊಯ್ಕೊಂತ ಆ ಕಡೆ ಹೋಗಿ ನನ್ನ ಕಡೆನ ಬರಬೇಡ ಅಂದವ ಶಿವ. ನೀವು ನೋಡ್ರಿ ಗಣಮಕ್ಕಳ ಹಬ್ಬ ಯಾವುದು ಚಲೋ ಆಕೈತಿ ಗೊತ್ತೈತೆ ನಿಮಗೆ? ಯಾವ್ದು ನಮ್ಮ ಹಬ್ಬ?
ಹಾಂ, ಹೋಳಿ ಹುಣ್ಣಿ ಒಂದು ನೋಡ್ರಿ. ಹನ್ನೆರಡು ಅಮಾಸಿ ನಿಮ್ಮ ಸಂಬಂಧ ಬಿಟ್ಟಾನ ದೇವರು. ಎಷ್ಟು ಚಂದ ರೆಡಿ ಹಾಕಿರಿ, ಎಷ್ಟು ಚಂದ ಕುಂಡಿರ್ತೀರಿ, ಎಷ್ಟು ಚಂದ ಹೋಳಿಗೆ ಮಾಡ್ತೀರಿ, ಎಷ್ಟು ಬಡಿತೀರಿ. ಎರಡು ಹೋಳಿಗೆ ದೇವ್ರಿಗೆ ಹಿಡಿತೀರಿ, ಹನ್ನೆರಡು ಹೋಳಿಗೆ ನೀವು ತೊಗೊಂತೀರಿ. ಇದು ನಿಮ್ಮದು. ಎಷ್ಟು ಚಲೋ ಅಲ್ಲ? ಹನ್ನೆರಡು ಅಮಾಸಿ ನಿಮ್ಮವ, ಹನ್ನೊಂದು ಹುಣ್ಣಿಮೆ ನಿಮ್ಮವ, ಒಂದ ಹುಣ್ಣಿಮೆ ನಮ್ಮದು. ಹನ್ನೆರಡು ಅಮಾಸಿಗೆ ಸಂತಿ ಕೊಡಿಸೋದು ಯಾರು ಕೊಡಿಸೋದು? ನಾಮ ಕೊಡಿಸೋದು. ಏನು ನೀವು ತರೋ ಪಕ್ಕಿಯ? ನೀವು ಹೊಡಿ ಪಕ್ಕಿ ಮನೆ ಹಾಕೊಂತಟ ನಾವ ತರೋದು. ಹನ್ನೊಂದು ಹುಣ್ಣಿಮೆ ನಾವ ತರೋದು. ಎಲ್ಲಕ್ಕೆ ತಂದು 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 ಇನ್ನೇನು ಕೊಟ್ಟು ಕಿಶೆ ಖಾಲಿ ಹಾಕೋಕೆ ನಮ್ಮ ಹಬ್ಬ ಬರ್ತೈತಿ. ಹಂಗೆ ಹರ್ಕೊಳ್ಳೋದೈತಿ, ಹೊಯ್ಕೊಳ್ಳೋದೈತಿ, ಹಂಗೆ ಹರ್ಕೊಳ್ಳೋದೈತಿ, ಹೊಯ್ಕೊಳ್ಳೋದೈತಿ. ನಮ್ಮ ಜೀವನ ಇದು. ದೇವರನ್ನ ನೆನೆಯೋದಕ್ಕೂ ಸಹಿತ ನಾವು ಸೀಮಿತ ಮಾಡ್ಕೊಂಡು ಬಿಟ್ಟೇವಿ ದೇವರನ್ನ ಪ್ರಾರ್ಥನಾ ಮಾಡೋದಕ್ಕೆ. ಹಾಗಲ್ಲ, ಈ ಬದುಕು ಭಗವಂತನ ಹತ್ರ, ಆ ಭಗವಂತನಿಗೆ ಅರ್ಪಣಾ ಆಗಬೇಕಾಗಿತ್ತು ಅಂದ್ರೆ ನೋಡ್ರಿ, ಒಂದು ದಿನದೊಳಗ ಹೂವು ಬೆಳೀತದೆ, ಇಪ್ಪತ್ನಾಲ್ಕು ಗಂಟಾದೊಳಗೆ ಬಾಡಿ ಬಿಡುತ್ತದೆ. ಆ ಹೂವು ಎಲ್ಲಿ ಹೋಗಿ ಸೇರುತ್ತದೆ ಅಂದ್ರೆ ಭಗವಂತನ ಮುಡಿಗೆ ಹೋಗಿ ಅರ್ಪಿತಗೊಳ್ಳುತ್ತದೆ. ನಮ್ಮ ಬದುಕೆಲ್ಲ ಹೇಗಾಗಬೇಕು ಅಂದ್ರೆ, ಭಗವಂತ ಹಣೆ ಬರದಲ್ಲಿ ನೂರು ವರ್ಷ ಅಂತ ಸಿಕ್ಕಾಬಡದ ಕಳಿಸ್ಯಾನ, ನಮಗೆ ಯಾರಿಗೆ ಗೊತ್ತಿಲ್ಲ. ಹಿಂದೊಂದು ಗುದ್ದಿ ಕಳಿಸ್ಯಾನ, ನೋ ಗ್ಯಾರಂಟಿ ಅಂತ. ನೂರು ವರ್ಷ ಯಾರು ನಾವು ಗ್ಯಾರಂಟಿ ಇಲ್ಲ ಈ ಭೂಮಿ ಮೇಲೆ. ಯಾವ ಕ್ಷಣದಲ್ಲಿ ಹೋಗ್ತೇವೆ, ಯಾವ ಕ್ಷಣದಲ್ಲಿ ಬದುಕ್ತೇವೆ ಅನ್ನುವಂಥದ್ದು ಗೊತ್ತಿಲ್ಲ ಅಂತ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆದರೆ ಆ ಭಗವಂತನಲ್ಲಿ ಹೋಗುವ ಮುನ್ನ ಈ ಶರೀರ ಅಂತಕ್ಕಂಥ ಹೂ ಎಲ್ಲಿ ಅರ್ಪಣ ಆಗಬೇಕು ಅಂದ್ರೆ, ಒಳಗ ಕುಂತ ಲಕ್ಷ್ಮೀ ತಾಯಿಯ ಪಾದಕ್ಕ ಹೋಗಿ ಅರ್ಪಣ ಆಗಬೇಕು. ಅಷ್ಟರ ಮಟ್ಟಿಗೆ ತಾಯಿಯಲ್ಲಿ ಭಕ್ತಿಯನ್ನು ನಾವು ಮಾಡಬೇಕು, ಭಕ್ತಿಯನ್ನು ನಾವು ಮಾಡಬೇಕು. ಅಂತಹ ಭಕ್ತಿ ಶ್ರದ್ಧೆ ನಮ್ಮೊಳಗಡೆ ಪವಿತ್ರವಾಗಿ ಉಳಿದುಕೊಂಡ್ರೆ ಈ ಬದುಕು ಅನ್ನುವಂಥದ್ದು ಪಾವನ ಆಗುತ್ತದೆ. ಆ ಪಾವನವಾದರೆ ನಾವು ಸಹಿತ ಮಹಾತ್ಮರಾಗಲಿಕ್ಕೆ ಸಾಧ್ಯ ಇದೆ. ಅಂಥ ಮಹಾತ್ಮರ ಅಪರೂಪದ ಪುರಾಣವನ್ನ ತಾವೆಲ್ಲರೂ, ಗರಗದ ಮಡಿವಾಳೇಶ್ವರರ ಪವಿತ್ರವಾಗಿರ್ತಕ್ಕಂಥ ಪುರಾಣವನ್ನ ತಾವೆಲ್ಲರೂ ಕೇಳಿದಿರಿ. ಗರಗದ ಮಡಿವಾಳೇಶ್ವರರಿಗೆ ಎರಡು ಕಣ್ಣಿರಲಿಲ್ಲ. ಪುರಾಣದೊಳಗೆ ಬಂದಿದೆ, ಬಹುಶಃ ಸಮಯ ಇದ್ದ ಕಾರಣಕ್ಕಾಗಿ ಹೇಳದೇ ಇರ್ಬೋದು.